ನನ್ನ ಹೆಸರು ಎಂ ಆರ್ ನಾರಾಯಣಸ್ವಾಮಿ ಅಂತೇಳಿ. ನಾನು ಕರ್ನಾಟಕ ಮಾದಿಗ ದಂಡೋರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಈ ಒಂದು ಸಭೆ ಕರೆದಿರುವ ಉದ್ದೇಶ ಏನಂದರೆ, ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ರಂದು ಸುಪ್ರೀಂ ಕೋರ್ಟು ಏಳು ಸದಸ್ಯರ ಪೀಠ ಒಳ ಮೀಸಲಾತಿ ವರ್ಗೀಕರಣ ಮಾಡುವಂತಹ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ ಎಂದು ಒಂದು ತೀರ್ಪು ಕೊಟ್ಟಿರುತ್ತದೆ. ಅದರಂತೆ ಕೆಲವೊಂದು ರಾಜ್ಯಗಳಲ್ಲಿ ಆ ಒಂದು ತೀರ್ಪಿನ ಪರವಾಗಿ ಮತ್ತು ವಿರುದ್ಧವಾಗಿ ಅಲ್ಲಿ ಅವತ್ತೇ ಘೋಷಣೆ ಆಯಿತು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಅದರ ಬಗ್ಗೆ ಯಾವುದೇ ರೀತಿ ತೀರ್ಮಾನ ಕೈಗೊಳ್ಳದ ಕಾರಣ ಸೆಪ್ಟೆಂಬರ್ ಹದಿನಾರರಂದು ನಾವು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಈ ಒಂದು ಸದಾಶಿವ ಆಯೋಗದ ವರದಿ ಏನು ಆರು ಪರ್ಸೆಂಟ್ ಶಿಫಾರಸು ಮಾಡಿದೆಯೋ, ಇವತ್ತು ಏನು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆಯೋ ಅದ್ರ ಪ್ರಕಾರವಾಗಿ ನೀವು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಒಂದು ಮನವಿ ಪತ್ರಗಳು ಕೊಟ್ಟ ನಂತರ ಕರ್ನಾಟಕ ರಾಜ್ಯ ಸರ್ಕಾರವು ಈಗ ಒಂದು ನಿವೃತ್ತ ನ್ಯಾಯಮೂರ್ತಿ ಎಚ್ ಎಚ್ ಎನ್ ನಾಗಮೋಹನ್ ದಾಸ್ ಅಂತ ಒಂದು ಕಮಿಷನ್ ಹಾಕಿದ್ದಾರೆ. ಆ ಕಮಿಷನರ್ ಅವರನ್ನು ಮೊನ್ನೆ ನಮ್ಮ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ನಿಯೋಗ ಭೇಟಿ ಮಾಡಿದಾಗ ರಾಜ್ಯ ಸಮಿತಿಯ ಅಧ್ಯಕ್ಷರು ಅಲ್ಲಿ ಆ, ನಾಗಮೋಹನ್ ದಾಸ್ರವರಲ್ಲಿ ಮನವಿ ಏನು ಮಾಡಿದ್ರು ಅಂದರೆ, ಈಗ ನಮಗೆ ಎಲ್ ಜಿ ಹಾವನೂರು ವರದಿಯಲ್ಲಿ ನಾವು ಐವತ್ತಾರು ಪರ್ಸೆಂಟ್ ಮೂರು ಜನ ಇದ್ದೀವಿ, ಮೂರು ಪರ್ಸೆಂಟ್ ಇದ್ದೀವಿ ಮಾದಿಗರು ಅಂತ ಹೇಳಿದರು. ಈಗ ಎಲ್ ಜಿ ಸದಾಶಿವ ಆಯೋಗದ ವರದಿ ಎರಡು ಸಾವಿರದ ಹನ್ನೆರಡರಲ್ಲಿ ಆರು ಪರ್ಸೆಂಟು ಮಾದಿಗರಿಗೆ ಕೊಡಬೇಕು, ಐದು ಪರ್ಸೆಂಟು ಛಲವಾದಿಗಳಿಗೆ, ಮೂರು ಪರ್ಸೆಂಟು ಸ್ಪೃಶ್ಯ ಜಾತಿಗೆ ಕೊಡಬೇಕು ಅಂತ ಹೇಳಿದರು. ಅದಕ್ಕೆ ಈಗ ಏನು ತಾತ್ಕಾಲಿಕವಾಗಿ ತಮಿಳುನಾಡು ಸರ್ಕಾರ ಮೂರು ಪರ್ಸೆಂಟು ಅಲ್ಲಿ ತಾತ್ಕಾಲಿಕವಾಗಿ ಇದು ಮಾಡಿದೆ, ಏನು ಒಳ ಮೀಸಲಾತಿ ಜಾರಿ ಮಾಡಿದೆ. ಅದರ ಮಾದರಿಯಂತೆ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಒಳ ಮೀಸಲಾತಿ ಆರು ಪರ್ಸೆಂಟ್ ಏನು ಸದಾಶಿವ ಕಮಿಷನ್ ರೆಫರ್ ಮಾಡಿದೆಯೋ ಅದು ನೀವು ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಆ, ನಾಗಮೋಹನ್ ದಾಸ್ರವರು ಸಕಾರಾತ್ಮಕ ಸ್ಪಂದನೆ ಕೊಟ್ಟಿದ್ದಾರೆ. ಆಯಿತು, ನಿಮ್ಮ ಪ್ರಕಾರವಾಗಿ ನಾನು ಆ, ಶಿಫಾರಸು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಒಂದು ಸಾಮಾಜಿಕ ನ್ಯಾಯದ ಪ್ರಕಾರ ನಾವು ಹೇಳೋದೇನೆಂದರೆ, ಈಗ ಮಾದಿಗರು ಸದಾಶಿವ ಆಯೋಗದ ವರದಿ ಕೊಟ್ಟಿರೋ ಪ್ರಕಾರ ಆರು ಪರ್ಸೆಂಟ್ ಶಿಫಾರಸು ಮಾಡಿ, ನೀವೇನಾದರೂ ಜನಗಣತಿ ಮಾಡಿದಾಗ ಮಾದಿಗರೇನಾದ್ರು ನಾವು ಕಡಿಮೆ ಇದ್ದಾಗ ನಮ್ಗೆ ಕಡಿಮೆ ಕೊಡಿ, ಹೆಚ್ಚಾಗಿದ್ರೆ ಹೆಚ್ಚಿಗೆ ಕೊಡಿ, ಅದಕ್ಕೆ ನಮ್ಮ ಒಂದು ಸಮುದಾಯ ಪರವಾಗಿ ಯಾವುದೇ ರೀತಿ ತಕರಾರಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಮಂಡ್ಯ, ಮೈಸೂರು, ಚಾಮರಾಜನಗರ, ಆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಈ ಭಾಗಗಳಲ್ಲಿ ಮಾದಿಗರನ್ನ ಏಕೆ ಏಡಿ ಮತ್ತು ಆದಿ ಆಂಧ್ರ ಅಂತೇಳಿ ಕರೀತಾರೆ. ಏಕೆ ಆದಿ ಕರ್ನಾಟಕದಲ್ಲೂ ಮಾದಿಗರು ಇದ್ದಾರೆ ಮತ್ತೆ ಛಲವಾದಿಗಳು ಇದ್ದಾರೆ. ಆದಿ ಕರ್ನಾ ಆದಿ ದ್ರಾವಿಡದಲ್ಲಿ ಕೆಲವು ಕಡೆ ಛಲವಾದಿಗಳು ಇದ್ದಾರೆ ಮತ್ತೆ ಮಾದಿಗರು ಇದ್ದಾರೆ. ಈ ರೀತಿ ಒಂದು ಗೊಂದಲ ಸೃಷ್ಟಿಯಾಗಿ ಈ ಭಾಗದ ಜಿಲ್ಲೆಗಳಲ್ಲಿ ಒಂದು ಸರ್ಕಾರಿ ನೌಕರರ ಅಂಕಿಅಂಶಗಳಾಗಿರ್ಬೋದು ಅಥವಾ ಈ ಜಾತಿ ಸಮೀಕ್ಷೆ ಆಗಿರ್ಬೋದು, ಸದಾಶಿವ ಆಯೋಗದ ವರದಿಗೆ ಕ ಪರ್ಫೆಕ್ಟಾಗಿ ಕೊಟ್ಟಿಲ್ಲ ಅದು. ಅದಕ್ಕೆ ಈ ನಾಗಮೋಹನ್ ದಾಸ್ರವ್ರು ಏನು ಹೇಳಿದ್ರು ಅಂದರೆ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನೀವು ಸಮೀಕ್ಷೆ ಮಾಡ್ರಿ. ಏನಂತ ಮಾಡ್ರಿ? ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಮಾಡ್ರಿ. ಆದಿ ಕರ್ನಾಟಕ ಅಂತಿದ್ರೆ ಆದಿ ಕರ್ನಾಟಕ ಮಾದಿಗರು ಅಂತ, ಆದಿ ದ್ರಾವಿಡ ಇದ್ರೆ ಆದಿ ದ್ರಾವಿಡ ಮಾದಿಗರು ಅಂತೇಳಿ ಸೆನ್ಸಸ್ ಮಾಡಿ ನಮಗೆ ಕೊಡ್ರಿ, ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ತೀನಿ. ಕಾರಣ ಏನಂದ್ರೆ, ಮುಂದಿನ ದಿನಗಳಲ್ಲಿ ಈ ಪರಿಶಿಷ್ಟ ಜಾತಿಯಲ್ಲಿ ಆದಿ ದ್ರಾವಿಡ ಆದಿ ಕರ್ನಾಟಕ ಅಂತ ಒಂದು ಪದ ಬರೋ ಬರುವಂತಹ ಸಂದರ್ಭದಲ್ಲಿ ಮಾದಿಗ ಪರಿಶಿಷ್ಟ ಜಾತಿ ಉಪಜಾತಿಯಲ್ಲಿ ಮಾದಿಗ ಅಂತ ಬರೋದಕ್ಕೆ ಅವರು ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಚಿಂತಾಮಣಿ ತಾಲೂಕಿನಲ್ಲಿ ನಾವು ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸಮೀಕ್ಷೆದಾರರು ಇವತ್ತು ಆಲ್ರೆಡಿ ಹೋಬಳಿಗೆ ಇಂತಿಂಥವ್ರು ಅಂತೇಳಿ ಇನ್ಚಾರ್ಜ್ ಆಗಿದ್ದಾರೆ. ಅವರು ತಮ್ಮ ಊರು ಮತ್ತು ಮನೆಗಳ ಹತ್ರ ಬಂದಂಥ ಸಂದರ್ಭದಲ್ಲಿ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ದಲಿತ ಸಂಘರ್ಷ ಸಮಿತಿಯವರು ಇರ್ಬೋದು, ಕರ್ನಾಟಕ ಮಾದಿಗ ಸಂಘಟನೆಗೆ ಸಂಬಂಧಪಟ್ಟವರು ಇರ್ಬೋದು, ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಇದಕ್ಕೆ ಒಂದು ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಈ ಒಂದು ಸೌ ಸಮೀಕ್ಷೆ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ಚಿಂತಾಮಣಿ ತಾಲೂಕಿನ ಎಲ್ಲ ಮಾದಿಗ ಸಮುದಾಯದ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಹೆಸರು ವಿ ಶಿವಣ್ಣ, ಸೀಕಲ್ ಗ್ರಾಮದವನು. ಈ ಹಿಂದೆ ದಂಡೋರದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ. ಪ್ರೆಸೆಂಟ್ ನಾನು ಹಕ್ಕು ಮಾಹಿತಿ ಕಾರ್ಯಕರ್ತ ವೇದಿಕೆಯ chikkaballapura ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಭೆಗಾಗಿ ಸಿಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳಿಗೂ ಹಾಗೂ ವಿಶೇಷವಾಗಿ ತಳಮಟ್ಟದಿಂದ ಈ ಸಂಘಟನೆ ಪ್ರಾರಂಭದಿಂದ ನಮ್ಮನ್ನು ಸಹಕಾರ ನಮ್ಗೆ ಸಹಕಾರ ಕೊಟ್ಟು ಪ್ರೋತ್ಸಾಹ ಎಲ್ಲ ಮೀಡಿಯಾದವರಿಗೆ, ಚಿಂತಾಮಣಿ ತಾಲೂಕಿನ ಎಲ್ಲ ಮೀಡಿಯಾದವರಿಗೆ ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲು ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಸಬ್ಜೆಕ್ಟ್ ಹೇಳಿ.
ಇವತ್ತು ಏನು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡ್ತು, ಇದು ಮಾದಿಗರ ಮಾದಿಗರ ಬಾಳಿಗೆ ಇದು ಮೊಟ್ಟ ಮೊದಲ ಗೆಲುವು. ಮೂವತ್ತು ವರ್ಷಗಳ ನಿರಂತರ ಹೋರಾಟ, ಯಾವುದೇ ಸರ್ಕಾರಕ್ಕೆ ಆಸ್ತಿ ಹಾನಿ ಮಾಡಿಲ್ಲ, ಯಾವುದೇ ಪ್ರಾಣ ಹಾನಿ ಆಗಿಲ್ಲ, ಯಾರಿಗೂ ತೊಂದರೆ ಮಾಡ್ದಿರ ಶಾಂತಿಯುತ ಹೋರಾಟದ ಪ್ರತಿಫಲವಾಗಿ ಈ ದೇಶ ಉನ್ನತ ನ್ಯಾಯಾಲಯ ಚಂದ್ರಚೂಡರವರ ದೇವರು ಈ ಜಾತಿಗೆ, ಈ ಎಸ್ಪೆಷಲಿ ಮಾದಿಗ ಜಾತಿ ಅಂಡ್ ಉಪಜಾತಿಗಳಿಗೆ ಅವರೊಬ್ಬ ದೇವರು. ಅಂಬೇಡ್ಕರ್ ನಂತರ ಅವರೇ ನಮ್ಗೆ ದೇವರು. ಆ ಆದೇಶವನ್ನು ಇಷ್ಟು ಎಷ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಆಗಿತ್ತು. ಬಟ್ ಸ್ಟಿಲ್ ನಾವು ಯಾವುದೇ ಒಂದು ರಾಜ್ಯ ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ಇದುವರೆಗೂ ಇಂಪ್ಲಿಮೆಂಟ್ ಮಾಡುವಲ್ಲಿ ಸೋತಿದೆ. ಇದು ಕಾರಣ ರಾಜಕಾರಣ ಹಿನ್ನೆಲೆ. Because ನಾವು ರಾಜಕೀಯದಲ್ಲಿ ನಮ್ಮ ಜನಾಂಗ ಹಿಂದೆ ಬಿದ್ದಿದ್ದೀವಿ, ಇರ್ತಕ್ಕಂಥವ್ರು ಅಲ್ಪಸಂಖ್ಯಾತ ಅಲ್ಪ ಅಲ್ಪರಿದ್ದೀವಿ ನಾವು, ರಾಜಕೀಯ ನಮ್ಗೆ ಶಕ್ತಿ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಎಲ್ಲ ಏನು ಪ್ರೆಸೆಂಟ್ ಸುಜ್ ಏನು ಸಿದ್ದರಾಮಯ್ಯ ಇದ್ದಾರೆ ಅವ್ರನ್ನ ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಮತ್ತು ಇದನ್ನ ಪುನರಾವರ್ತನೆ ಆಗಬಾರ್ದು. ಈ ಹಿಂದೆ ನಿಮಗೆ ಬುದ್ಧಿ ಕಲಿಸಿದ್ದಾರೆ ಮಾದಿಗರು, ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಯಾಮಾರಿಸಿದ್ದೀರಾ, ಅದಕ್ಕೆ ಬುದ್ಧಿ ಕಲಿಸಿದ್ದಾರೆ ಹಿಂದಿನ ಚುನಾವಣೆಗಳಲ್ಲಿ. ಈ ಚುನಾವಣೆ ಈ ಏನು ಆದೇಶ ಇದೆ ಸುಪ್ರೀಂ ಕೋರ್ಟ್ ಆದೇಶ, ಇದನ್ನು ಗೌರವಯುತವಾಗಿ ಆದೇಶವನ್ನು ಗೌರವಿತವಾಗಿ ನಡೆಸಿಕೊಂಡು ನಮ್ಮ ಮಾದಿಗರ ಪಾಲು ಏನಿದೆ, ಇವಾಗ ಏನು ನಾಗಮೋಹನ್ ದಾಸ್ ಕಮಿಟಿ ಹಾಕಿದ್ದೀರಾ, ಇದರ ಅವಶ್ಯಕತೆನೇ ಇರಲಿಲ್ಲ. ಯಾಕಂದರೆ ಈ ಹಿಂದೆನೇ ನೀವೇ ಹಾಕಿದ್ದು ಆ- ಆಯೋಗ, ಎ ಜೆ ಸದಾಶಿವರ ಆಯೋಗ, ಸರ್ಕಾರ ನೇಮಿಸಿರೋದು, ಸರ್ಕಾರ ದುಡ್ಡು ಕೊಟ್ಟಿರೋದು, ಅವ್ರು ಕೊಟ್ಟಿರೋ ವರದಿ ಅದೇ ಸಾಕಿತ್ತಲ್ಲ ನಿಮಗೆ. ಆಯೋಗದ ಹೆಸರಿನಲ್ಲಿ, ಕಮಿಟಿಗಳ ಹೆಸರಿನಲ್ಲಿ ಮಾದಿಗನ್ನ ಮೋಸ ಮಾಡಿ ಸಾಕು. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ, ಈ ಜನಾಂಗಕ್ಕೆ ನ್ಯಾಯ ಕೊಡಿ. ನಾವು ಶೋಷಿತರಿದ್ದೀವಿ, ಶೋಷಿತರಲ್ಲಿ ಶೋಷಿತರಾಗಿದ್ದೀವಿ ಇನ್ನ ನಾವು. ನಮ್ಮನ್ನು ಮನುಷ್ಯರಾಗಿ ಬದುಕಕ್ಕೆ ಕೊಡಿ. ಏನು ಸದಾಶಿವರ ಆಯೋಗದವರು ಏನು ಶಿಫಾರಸು ಮಾಡಿದ್ದಾರೆ ಅಷ್ಟು ಕೊಡಿ ಸ್ವಾಮಿ, ನಮ್ಗೆ ಸಾಕು. ಹಾಗೆಯೇ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಕರ್ನಾಟಕ ಏನು ಮಾದಿಗರಲ್ಲಿ ಗೊಂದಲ, ರಿಸರ್ವೇಷನ್, ಮಾದಿಗರ ರಿಸರ್ವೇಷನ್ ಗೊಂದಲ ಇದೆ. ಏಕೆ ಹೇಳಿ ಈ ಗೊ- ಈ ಗೊಂದಲವನ್ನು ನಿವಾರಿಸಿ. ನೀವೇ ಒಂದು ಆದೇಶ ಮಾಡಿ, ಸರ್ಕಾರದಿಂದ ಒಂದು ಆದೇಶ ಮಾಡಿ, ಡಿ ಸಿ ಎಸ್ ತಹಸೀಲ್ದಾರ್ಗೆ ನಿರ್ದೇಶನ ಕೊಡಿ. ಮಾದಿಗ ಅಂತ ಏಕೆ ಇದ್ರೆ ಮಾದಿಗ ಅಂತ ಬರ್ಸ್ಕೊಳ್ಳಿ ಉಪಜಾತಿ, ಏಡಿ ಇದ್ರು ಉಪಜಾತಿ ಕಾಲಮಲ್ಲಿ ಮಾದಿಗ.